ನಾಳೆ 20ನೇ ತಾರೀಕು ಇವತ್ತು ಚಿಕ್ಕೋಡಿಯಲ್ಲಿ ನಡೆದಂತ ಒಂದು ಸಮಾವೇಶನ ನಾವು ವಿರೋಧ ಮಾಡ್ಬೇಕಾಗಂತ ಹೇಳಿ ನಾವು ಈ ಒಂದು ಪತ್ರಿಕಾಗೋಷ್ಠಿನ ಕರೆದಿದ್ದೇವೆ. ಯಾಕೆಂದ್ರೆ ಇವತ್ತು ನಾವು ಯಾದವ ಗೊಲ್ಲ ಸಂಘಕ್ಕೂ ಮತ್ತೆ ಕಾಡುಗೊಲ್ಲಕ್ಕೂ ಇರುವ ವ್ಯತ್ಯಾಸ ಏನಂದ್ರೆ, ಇವತ್ತು ಕಾಡುಗೊಲ್ಲರು ಅನೇಕ ರೀತಿಯಿಂದ ಮೌಢ್ಯಗಳಿಂದ ಇವತ್ತು ನಾವು ಕೂಡಿದ್ದೇವೆ. ಮೌಢ್ಯಗಳಿಂದ ಇವತ್ತು ನಾವು ವಾಸ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇವತ್ತು ನಾವು ಒಂದು ಡೆಲಿವರಿ ಆದಾಗ, ಹೆರಿಗೆ ಆದಂತ ಒಂದು ಸಂದರ್ಭದಲ್ಲಿ ನಾವು ಚಿಕ್ಕದಾಗಿ ಒಂದು ಗುಡ್ಲು ಕಟ್ಕೊಂಡು ಆ ಹಳ್ಳಿನಾಗೆ ನಾವು ಊರಿಂದ ಹೊರಗಡೆ 1 ಕಿಲೋಮೀಟರ್ ದೂರ ಇರ್ಬೇಕು ಅನ್ನೋ ಒಂದು ಸ್ಥಿತಿಯಲ್ಲಿ ನಾವು ವಾಸ ಮಾಡ್ತಿರ್ತೇವೆ. ಅವರು ಯಾದವ ಗೊಲ್ಲ ಸಂಘರು ಅವರು ಮನೇಲೇ ಇರ್ತಾರೆ. ಅವರು ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳನ್ನು ಪಡ್ಕೊಳ್ತಾರೆ. ಮತ್ತೆ ಅವರು ಮುಖ್ಯವಾಗಿ ಅವರು ಶಿಕ್ಷಣದಲ್ಲೂ ಸಹ ಮುಂದುವರೆದಿರ್ತಾರೆ. ಹಾಗಾಗಿ ರಾಜ್ಯ ಕಾಡುಗೊಲ್ಲ ಸಂಘಕ್ಕೆ ಏನು ವ್ಯತ್ಯಾಸ, ಗೊಲ್ಲ ಸಂಘಕ್ಕೆ ಏನು ವ್ಯತ್ಯಾಸ ಅಂತ ಅನೇಕ ರೀತಿಯ ನಾವು ಉದಾಹರಣೆಗಳನ್ನ ಕೊಡ್ಬೇಕಾಗುತ್ತೆ. ಆದ್ರಿಂದ ಇವತ್ತು ನಾವು ಏನ ಸಭೆನ ನಾವು ಚಿಕ್ಕೋಡಿಯಲ್ಲಿ ಏರ್ಪಾಟ್ ಮಾಡಿದರೆ ನಾವು ಅದನ್ನ ಖಂಡಿಸ್ಲೇಬೇಕಾಗತ್ತೆ. ಯಾಕಂದ್ರೆ ಮುಂದಿನ ದಿನ ನಾವು ಮೀಸಲಾತಿಗೆ ಹೋರಾಟ ಮಾಡ್ಬೇಕಾಗುತ್ತೆ. ಇವತ್ತು ನಾವು ಮೊನ್ನೆ ತುಮಕೂರಿನಲ್ಲಿ ನಮ್ಮ ಎರಡು ಕ್ಷೇತ್ರದ ಸಂಸದರು ಗೋವಿಂದ ಕಾರಜೋಳ ಸಾಹೇಬರು, ಸೋಮಣ್ಣ ಸಾಹೇಬರು ಸಹ ತುಮಕೂರಿನಲ್ಲಿ ಅವರು ಸಹ ಬಂದು ಭರವಸೆ ಕೊಟ್ಟಿದ್ದಾರೆ. ನೀವು ಹೇಗೆ ಕಾಡುಗೊಲ್ಲ ಸಮಾಜದವರು ನೀವು ಒಮ್ಮತದಿಂದ ನಮ್ಮ ಬಿಜೆಪಿ ಪಕ್ಷಕ್ಕೆ ಒಂದು ಮತಗಳನ್ನ ಕೊಟ್ಟು ಇವತ್ತು ನಮ್ಮನ್ನ ಆಯ್ಕೆ ಮಾಡಿದ್ದೀರಿ, ಆ ಋಣನ ನಿಮಗೆ ನಾವು ತೀರ್ಸೇ ತೀರಿಸ್ತೀವಿ, ನಿಮ್ಮ ಸಮಾಜನ ನಾವು ಮೀಸಲಾತಿಗೆ ತಂದೆ ತರ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಇವತ್ತು ನಾವು ಅಲ್ಲಿ ಹೋಗಿ ಈ ಸಮಾಜ ಎರಡು ಭಾಗ ಆಗಿದೆ ಅಂತ ನಾವು ತೋರ್ಸ್ಕೊಳ್ಳೋದು ಬೇಡ. ಯಾಕೆಂದ್ರೆ ಅವ್ರದ್ದು ಮಾಡೋದಿದ್ರೆ ಅವ್ರು ಮಾಡ್ಕೊಳ್ಳಿ, ಆದ್ರೆ ದಯವಿಟ್ಟು ನಾವು ಕಾಡುಗೊಲ್ಲ ಸಮಾಜದವರು ಅವ್ರ ಜೊತೆ ಹೋಗಿ ಸೇರ್ಕೊಂಡ್ರೆ ನಾವು ಸಹ ಅವ್ರ ಸಮಾಜದವ್ರೆ ಅಂತ ನಾವು ಮುಂದೆ ನಾವು ಯಾರಿಗೂ ನಾವು ಉತ್ತರ ಕೊಡಕ್ಕಾಗಲ್ಲ. ಯಾಕಂದ್ರೆ ಆಗಲ್ರಿ, ನೀವು ಅವ್ರ ಜೊತೆ ಹೋಗಿದ್ದೀರಾ ಅನ್ನೋ ಒಂದು ಮನೋಭಾವ ಬರುತ್ತೆ. ಹಾಗಾಗಿ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ತಮ್ಮ ಎಲ್ಲಾ ಕಾಡುಗೊಲ್ಲ ಬಂಧುಗಳಿಗೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ನಾವು ಸಹ ಅವ್ರ ಜೊತೆ ಹೋದ್ರೆ ನಮ್ಗೆ ಯಾವುದೇ ಮೀಸಲಾತಿ ಸಿಗಲ್ಲ, ಮೀಸಲಾತಿ ವಂಚಿತ ಆಗ್ತೀವಿ ನಾವು. ಅದರಿಂದ ಇವತ್ತು ಏನು ಡಿ.ಟಿ. ಶ್ರೀನಿವಾಸ್ ರವರು ನಮ್ಮನ್ನ ಕಾಡುಗೊಲ್ಲ ಸಮಾಜದವ್ರನ್ನ ಯಾವ ರೀತಿ ಬಳಸ್ಕೊಂಡ್ರು ಅಂದ್ರೆ, ಕೇವಲ ಒಂದು ರಾಜಕೀಯ ವ್ಯವಸ್ಥೆಗೆ ಮಾತ್ರ ನಮ್ಮ ಕಾಡುಗೊಲ್ಲ ಜನ ಸಮಾಜ ಬಳಸ್ಕೊಂಡ್ರು ಅಷ್ಟೇ ಬಿಟ್ರೆ ಈ ಮೀಸಲಾತಿಗೋಸ್ಕರ ಅವ್ರು ಬಳಸ್ಕೊಳ್ಳಿಲ್ಲ. ಹಾಗಾಗಿ ಇವತ್ತು ಕಾಡುಗೊಲ್ಲ ಸಮಾಜನ ನಾವು ಒಂದ್ ಮೀಸಲಾತಿಗೋಸ್ಕರ ನಾವು ಹೋರಾಟ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಮೀಸಲಾತಿ ನಾನು ಕೊಟ್ಟೇ ಕೊಡ್ಬೇಕು, ಈ ಒಂದು ಜನಾಂಗಕ್ಕೆ ನಾನು ಏನಾದ್ರೂ ಮಾಡಿ ಸಹಾಯ ಮಾಡ್ಬೇಕು ಅಂತ ನಮ್ಮ ಕಾಡುಗೊಲ್ಲ ರಾಜ್ಯಾಧ್ಯಕ್ಷ ಅಂತ ರಾಜಣ್ಣ ಅವರು ಏನ್ ರಾಜಕೀಯವಾಗಿ ಸಹ ಇವ್ರು ಬೆಳಿಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಅವ್ರ ವಿರುದ್ಧವಾಗಿ ಇವತ್ತಲ್ಲಿ ಸಮಾವೇಶ ಮಾಡಿಸ್ತಾ ಇದ್ದಾರೆ. ಮೀಸಲಾತಿಗೋಸ್ಕರ ಅಂತೂ ಅಲ್ಲ, ಇದು ನಮ್ಮ ಕಾಡುಗೊಲ್ಲ ಸಮಾಜದ ವಿರುದ್ಧ ಮತ್ತೆ ಈ ರಾಜ್ಯದ ರಾಜ್ಯಾಧ್ಯಕ್ಷ ಅಂತ ರಾಜಣ್ಣ ಅವರ ವಿರುದ್ಧ ಮಾಡ್ತಿರೋ ಒಂದು ಸಮಾವೇಶ ಇದು. ಹಾಗಾಗಿ ನಾವು ಮುಂದಿನ ದಿನದಲ್ಲಿ ನಾವು ಎಚ್ಚರಿಕೆ ತಗೋಬೇಕಾಗತ್ತೆ. ಯಾಕಂದ್ರೆ ನಾವು ಇವತ್ತು ಅನೇಕ ರೀತಿ ಅವರು ವಿಧಾನಸಭೆ ಶಾಸಕರಾಗಿ ಹಿರಿಯೂರಲ್ಲಿ ಅವ್ರಿಗೆ ಗೆದ್ದಂತ ಆಯ್ಕೆ ಆಗಿದ್ದಾರೆ. ಮತ್ತೆ ಅವರು ಗಂಡ ಶ್ರೀನಿವಾಸರವರು ವಿಧಾನ ಪರಿಷತ್ತಲ್ಲಿ ಆಯ್ಕೆ ಆಗಿದ್ದಾರೆ. ಈ ಬುಡಕಟ್ಟು ಸಮಾಜದವ್ರು ಯಾರು ಇಲ್ಲಿ ಆಯ್ಕೆಯಾಗಿ ಆಗಲ್ಲ. ಹಾಗಾಗಿ ಇವತ್ತು ಅವರೊಬ್ಬರೇ ಸಹ ವಿಧಾನ ಯಾವಾಗ್ಲೂ ನಾನು ಇಡೀ ರಾಜ್ಯದಾಗ ನಾನು ಒಬ್ಬನೇ ಅಧಿಕಾರ ಮಾಡ್ಬೇಕು ಅನ್ನೋ ಒಂದು ಮನೋಭಾವ ಅವ್ರ ಹತ್ರ ಇದೆ. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ ನಾವು ಎಲ್ಲರೂ ಯೋಚನೆ ಮಾಡ್ಬೇಕಾಗುತ್ತೆ. ಅವರು ಸಹ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಒಂದ್ ಕೈ ಚಪ್ಪಳೆ ಬರಲ್ಲ.
ಇವತ್ತು ಹನಿ ಹನಿ ಕುಡಿದ್ರೆ ಅಲ್ಲ. ಹಾಗಾಗಿ ಶ್ರೀನಿವಾಸ್ ಅವರು ಸಹ ಅವರೊಬ್ಬರೇ ವಿಧಾನಸಭೆ ಕೂತ್ಕೊಂಡು ಏನು ಮಾಡಕ್ಕಾಗಲ್ಲ. ಅವ್ರ ಜೊತೆಗೆ ಕನಿಷ್ಠ 10ರಿಂದ 15 ಜನ ವಿಧಾನಸಭೆಗೆ ಆಯ್ಕೆ ಆದ್ರೆ ಏನೋ ಒಂದು ಈ ಜನಾಂಗಕ್ಕೆ ಒಂದು ಶಕ್ತಿ ಬರುತ್ತೆ. ಹಾಗಾಗಿ ಅವರು ಇಡೀ ರಾಜ್ಯದಲ್ಲಿ ಯಾರು ಸ್ವಲ್ಪ ರಾಜಕೀಯವಾಗಿ ಬೆಳೀತಿದ್ದಾರೆ ಅವ್ರನ್ನ ಷಡ್ಯಂತ್ರ ಮಾಡ್ತಾ ಇದಾರೆ. ಅವ್ರನ್ನ ತುಳಿಬೇಕು ಅನ್ನೋ ಒಂದು ಷಡ್ಯಂತ್ರದಿಂದಲೇ ಈ ಒಂದು ಸಮಾವೇಶವನ್ನ ಮೀಸಲಾತಿಗೋಸ್ಕರ ಅಲ್ಲ, ಅವರು ರಾಜಕೀಯ ಈ ಕಾಡುಗೊಲ್ಲ ಸಮಾಜಕ್ಕೆ ರಾಜಕೀಯವಾಗಿ ತುಳಿಬೇಕು ಅನ್ನೋ ಒಂದು ಸಂದರ್ಭನ ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡು ಇವತ್ತು ಸಮಾವೇಶ ಮಾಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಯಾರು ಸಹ ನಮ್ಮ ಕಾಡುಗೊಲ್ಲ ಬಂಧುಗಳು ಆ ಒಂದು ಸಮಾವೇಶಕ್ಕೆ ಭಾಗವಹಿಸಬಾರ್ದು. ಮತ್ತೆ ಅವ್ರು ಏನೇ ಒಂದು ಭರವಸೆಗಳನ್ನು ಕೊಡ್ಬೋದು, ನಾನ್ ನಿಮ್ಗೆ ಅದನ್ನ ಮಾಡ್ತೀನಿ, ನಿಮ್ಗೆ ಇನ್ನೊಂದ್ ತಿಂಗಳಲ್ಲಿ ಮೀಸಲಾತಿ ಕೊಡಿಸ್ತಾ ಇದ್ದೀನಿ, ಇವೆಲ್ಲನೂ ಸಹ ಪಳ್ಳು ಭರವಸೆಗಳನ್ನ ಕೊಟ್ಟಿದ್ದಾರೆ. 15 ವರ್ಷದಿಂದ ಎ ಕೃಷ್ಣಪ್ಪ ಸಾಹೇಬರು ಇದ್ದಾಗಲೂ ಸಹ ಇವತ್ತು ಅವ್ರೊಬ್ರೇ ಬೆಳ್ಕೊಂಡ್ ಬಂದ್ರು. ಇವತ್ತು ಅವರು ಸಚಿವರಾಗಿದ್ರು, ಸಕ್ಕರೆ ಸಚಿವರಾಗಿದ್ರು, ರೇಷ್ಮೆ ಸಚಿವರಾಗಿದ್ರು. ಇದೆಲ್ಲ ಸಚಿವರಾದಾಗ ಅವರು ನಮ್ಮ ಸಮಾಜದವ್ರನ್ನ ಅಂತ ಒಂದು ಕಾಡುಗೊಲ್ಲರನ್ನ ಬೆಳೆಸ್ಬೇಕು ಅನ್ನೋ ಒಂದು ಮನೋಭಾವ ಅವ್ರಿಗೆ ಇದ್ದಿದ್ರೆ ಇವತ್ತು ಕನಿಷ್ಠ ಒಂದು 10ರಿಂದ 15 ಜನ ನಮ್ಮ ಕಾಡುಗೊಲ್ಲ ಬಂಧುಗಳು ವಿಧಾನಸಭೆಯಲ್ಲಿ ಇರ್ತಿದ್ರು. ಅವ್ರು ಎಲ್ಲಿ ರಾಜಕೀಯವಾಗಿ ಯಾರು ಮುಂದೆ ಬರ್ತಿದ್ದಾರೆ ಇಡೀ ರಾಜ್ಯದಲ್ಲಿ, ನಾನು ಹೇಳ್ತಿರೋದು ಶಿರಾ ಒಂದಲ್ಲ, ಇಡೀ ರಾಜ್ಯದಲ್ಲಿ ರಾಜಕೀಯವಾಗಿ ಯಾರು ಬೆಳೀತಾ ಇದ್ದಾರೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರನ್ನ ತುಳಿಯಕ್ಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮುಂದೆ ಈ ಕಾಡುಗೊಲ್ಲ ಸಮಾಜಕ್ಕೆ ಮೀಸಲಾತಿ ಸಿಗ್ಲೇಬಾರ್ದು. ಆ ಒಂದು ನಿಟ್ಟಿನಲ್ಲಿ ಇವರು ಅದನ್ನ ಷಡ್ಯಂತ್ರವನ್ನು ಉಪಯೋಗಿಸ್ಕೊಂಡು ಇವತ್ತು ಸಮಾವೇಶ ಮಾಡ್ತಾ ಇದ್ದಾರೆ. ಯಾಕೆ ಇಷ್ಟು ದಿವಸ ಯಾಕೆ ಸಮಾವೇಶ ಮಾಡಬಾರ್ದಾಯ್ತು? ನಾವು ರಾಜಣ್ಣವರು ಪಾಪ ಸ್ವಂತ ಖರ್ಚಿನಲ್ಲಿ ಯಾರ ಹತ್ರನೂ ದುಡ್ಡು ಇಸ್ಕೊಂಡಿಲ್ಲ. ಅವರು ಬೆಳಗಾವಿ ಅಧಿವೇಶನ ಮಾಡ್ಬೇಕಾದ್ರೆ ಇಡೀ ಕಾಡುಗೊಲ್ಲ ಸಮಾಜದವ್ರನ್ನ ಸುಮಾರು 58 ಜಿಲ್ಲೆಯವ್ರನ್ನ ಅವರು ಕರೆದು ಇವತ್ತು ಅವ್ರ ಸ್ವಂತ ಖರ್ಚಿನಲ್ಲಿ ಅಲ್ಲಿ ಪ್ರತಿಭಟನೆ ಮಾಡ್ಸಿರು. ಅವತ್ತೆಲ್ವಾಗಿತ್ತು? ಇವರು ಚಿಕ್ಕೋಟೆ ಯಾಕೆ ಮಾಡ್ಲಿಲ್ಲ ಅವತ್ತು? ಇವತ್ತು ರಾಜಕೀಯ ಕಾರಣದಿಂದ ಅವ್ರು ಏನಾದ್ರು ಸ್ವಲ್ಪ ರಾಜಕೀಯದಿಂದ ಮುಂದೆ ಬರ್ಬೋದು. ರಾಜಣ್ಣವ್ರಿಗೆ ಯಾವುದೇ ರೀತಿಯಲ್ಲಿ ನಾನು ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಮನೋಭಾವ ಅವ್ರಿಗಿಲ್ಲ. ಅವ್ರಿಗೇನಿದ್ರು ಕಾಡುಗೊಲ್ಲ ಸಮಾಜನ ಒಂದು ಈ ಒಂದು ಮೀಸಲಾತಿನ ಹೋರಾಟ.
ಗೊಲ್ದಟ್ಟಿ ಇದೆ. ಆ ಗೊಲ್ದಟ್ಟಿಗೆ ಮೂಲ ಸೌಕರ್ಯ ಇವತ್ತು ಸಹ ಮೂಲ ಸೌಕರ್ಯಗಳಿಲ್ಲ. ವಸತಿ ಶಾಲೆಗೆ ಇವತ್ತು ನಮ್ಮ ಪ್ರವೇಶಕ್ಕೂ ಸಹ ನಮಗೆ ತೊಂದರೆ ಆಗಿದೆ. ಹಾಗಾಗಿ ನಮ್ಮ ಜಯಚಂದ್ರ ಸಾಹೇಬರಿಗೆ ಮಾಧ್ಯಮದ ಮೂಲಕ ಮಾಡಿಕೊಳ್ಳೋದಂದ್ರೆ ನಮಗೆ ಅಲಮಾರಿ ಪಟ್ಟಿಲಿ ನಮಗೆ ಕಾಡುಗೊಲ್ಲ ಪದ ಸೇರ್ಪಡೆ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ನಮ್ಮ ತಾಲೂಕಿನ ಒಬ್ಬ ಅಧ್ಯಕ್ಷನಾಗಿ ಇವತ್ತು ನಮ್ಮ ಜಯಚಂದ್ರ ಸಾಹೇಬರನ್ನ ಈ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿಯಾಗಿ ಎಲ್ಲ ನಮ್ಮ ಕಾಡುಗೊಲ್ಲ ಬಂಧುಗಳು ಎಚ್ಚೆತ್ಕೋಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಮಗೆ ಯಾವತ್ತೂ ಅವತ್ತು ಏನ್ 28 ಜಾತಿ ಉಪಜಾತಿನ ಸಾಮೂಹಿಕ ನಾಯಕತ್ವದಲ್ಲಿ ಇವತ್ತು ಟಿ.ಡಿ. ಶ್ರೀನಿವಾಸ್ ತಗೊಂಡೋಗಿದ್ರೆ ಇವತ್ತು ನಾವು ವಿರೋಧ ಮಾಡೋಂತ ಪ್ರಶ್ನೆ ಇರಲಿಲ್ಲ. ಇವತ್ತು ಕಾಡುಗೊಲ್ಲರಿಗೆ ವಿರೋಧ ಮಾಡೋದ್ರಿಂದ ನಮಗೆ ತೊಂದರೆ ಆದ್ರಿಂದ ನಮ್ಮ ಅಸ್ತಿತ್ವ ಉಳಿಸೋದಕ್ಕೋಸ್ಕರ ಇವತ್ತು 44 ಸಂಘಟನೆ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ನಾವು ಕಾಡುಗೊಲ್ಲರು ಇನ್ಮೇಲೆ ಯಾರು ಎಷ್ಟೇ ಆಗ ಇವತ್ತು ಸೆಂಟ್ರಲ್ಗೆ ಫೈಲು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಹ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಸಹ ನಮ್ಮ ST ಮೀಸಲಾತಿಯನ್ನ ಸೆಂಟ್ರಲ್ ಕಳಿಸಿದ್ದಾರೆ. ಹಿಂದೇನಿದ್ರು ನಾವು ಸೆಂಟ್ರಲ್ ಅಲ್ಲಿ ಹೋಗಿ ಹೋರಾಟ ಮಾಡಿ ನಾವು ಮೀಸಲಾತಿಯನ್ನು ಗಿಟ್ಟಿಸಬೇಕಾಗಿದೆ. ಇವತ್ತು ಏನು ನಮ್ಮ ST ಮೀಸಲಾತಿನ ಇವತ್ತು ನಮ್ಮ ಸೆಂಟ್ರಲ್ ಕಳಿಸಿದ್ದಂತ ಕಾರಣಕರ್ತರಾದಂತ ನಮ್ಮ ಡಾಕ್ಟರ್ DB Jayachandra ಸಾಹೇಬರು, ನಮ್ಮ ಸಿರಾಕ್ಷರ ಸಾಹೇಬರು ಇರ್ಬೋದು, ಮತ್ತೆ ನಮ್ಮ ಶಿವಲಿಂಗೇಗೌಡರು ಇರ್ಬೋದು, ಮತ್ತೆ ನಾಗರಾಜ್ ಯಾದವ್ ಇರ್ಬೋದು, ಆಮೇಲೆ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘದ ರಾಜ್ಯಾಧ್ಯಕ್ಷರಾದ ರಾಜಣ್ಣ ಅವರಿಗೆ ನಮ್ಮ ಎಲ್ಲ ಸಮಸ್ತ ಶಿರಾ ತಾಲೂಕಿನ ಕಾಡುಗೊಲ್ಲ ಬಂಧುಗಳ ಪರವಾಗಿ ನಾನು ಅವರಿಗೆ ಇವತ್ತು ಅಭಿನಂದನೆ ತಿಳಿಸ್ತೇನೆ. ಈಶ್ವರಪ್ಪ ಅಂತೇಳಿ ಕಾಡುಗೊಲ್ಲ ಸಂಘದ ಅಧ್ಯಕ್ಷರು. ನಮಸ್ಕಾರ.
ಬಿಟ್ರೆ ನಾವು ಯಾವ್ದೇ ರೀತಿಯಲ್ಲಿ ಅವ್ರು ಹೇಳ್ತಾರೆ ಬರ್ರಿ ಸರ್ ಹಿರಿಯೂರಲ್ಲಿ ನಿಂತ್ಕೊಳ್ಳಿ ಚುನಾವಣೆಗೆ, ಶಿರಾದಲ್ಲಿ ಬರ್ರಿ ಅಂತ ಇದ್ರೆ ಅವ್ರು ಇಲ್ಲ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೆ ನಾನು ಈ ಕ್ಷೇತ್ರದ ಬರಲ್ಲ, ನಾನೇನು BBMP ಚುನಾವಣೆ ನಂದು ಬೆಂಗಳೂರಿನಲ್ಲಿ ನಾನು ಅಲ್ಲೇ ಸ್ಪರ್ಧೆ ಮಾಡಿದ್ದೀನಿ, ನಾನು ಅಲ್ಲೇ ನಿಲ್ತೀನಿ ಅಂತ ಅವ್ರ ಮನೋಭಾವ ಇದೆ. ಆದ್ರೆ ಇವರು ಶ್ರೀನಿವಾಸ್ ಸಾಹೇಬ್ರಿಗೆ, DT Srinivas ಸಾಹೇಬ್ರಿಗೆ ಅದಿಲ್ಲ. ಇಡೀ ರಾಜ್ಯಕ್ಕೆ ನಾನೊಬ್ನೇ ಮುಖಂಡ ಆಗ್ಬೇಕು, ಸಮಾಜಕ್ಕೆ ನಾನೊಬ್ನೇ ಲೀಡರ್ ಆಗ್ಬೇಕು ಅನ್ನೋ ಮನೋಭಾವ ಇದೆ. ಅದಾಲೆ ಈಗ ನಮ್ಮ ಸಮಾಜದವರು ಎಲ್ಲರೂ ಸಹ ವಿದ್ಯಾವಂತರಾಗಿದ್ದಾರೆ, ತಿಳುವಳಿಕೆ ಇದೆ. ದಯವಿಟ್ಟು ಮುಂದೆ ಇವೆಲ್ಲ ನಿಮ್ಮ ಏನು ಆಟಗಳು ನಡೆಯಲ್ಲ. ನೀವು ಏನೇ ಇದ್ರೂನು ನಮ್ಮ ಸಮಾಜನೂ ಸಹ ನೀವು ನಮ್ಮ ಸಮಾಜದ ಜೊತೆ ಬರ್ರಿ, ನಮಗೂ ಸಪೋರ್ಟ್ ಮಾಡ್ರಿ, ಅವಾಗ ನೀವು ಬೆಳ್ಕೊಳ್ತೀರಾ. ನಮ್ಮನ್ನ ತುಳಿಯಕ್ ಬಂದ್ರೆ ನೀವು ಯಾವ್ದೇ ಕಾರಣಕ್ಕೆ ಬೆಳೆಯಕ್ ಆಗಲ್ಲ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಮ್ಮ ಸಮಾಜ ಬಂಧುಗಳಿಗೆ ನಮ್ಮ ಮನವರಿಕೆ ಮಾಡ್ಕೊಳ್ಳೋದೇನಂದ್ರೆ, ಯಾವುದೇ ರೀತಿ ಆಶ್ವಾಸನೆಗೆ ನೀವು ಬೆರಗಾಗಿ ಮತ್ತೆ ಆ ಒಂದು ಸಮಾವೇಶದಲ್ಲಿ ಭಾಗವಹಿಸಿದ್ರೆ ನಮ್ಮ ತಲೆ ಮೇಲೆ ನಾವೇ ಕಲ್ಲನ್ನ ಎಳ್ಕೊಳಂಗಾಗುತ್ತೆ. ಅದರಿಂದ ದಯವಿಟ್ಟು ನೀವು ಯಾರು ಸಮಾವೇಶಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡ್ಕೊ.
ಕಾಡುಗೊಲ್ಲರ ಬಗ್ಗೆ ಒಂದು ನಾವು ಹೇಳ್ತೀವಿ. ಯಾಕೆ ಹೋಗ್ಬಾರ್ದಂದ್ರೆ, ಕಾಡುಗೊಲ್ಲರು ಗೊಲ್ಲರು ಮೊದ್ಲು ಎಲ್ಲ ಒಂದೇ ಅಂತ ಇತ್ತು. ಆದ್ರೆ ಗೊಲ್ಲರು ಅಂದರು ಅವರು ಎಜುಕೇಶನ್ ಆಗಿ ವಿದ್ಯಾವಂತರಾಗ್ಲಿ ರಾಜಕೀಯವಾಗಿ ಆರ್ಥಿಕವಾಗಿ ಪ್ರಬಲ ಆಗಿದ್ದಾರೆ. ಈ ಕಾಡುಗೊಲ್ಲರು ಅನ್ನೋರು ಈ ಕಾಡಿನಲ್ಲಿ, ಕಾಡಿನ ಅಕ್ಕಪಕ್ಕದಲ್ಲಿ ದನ ಕುರಿ ಮೇಯಿಸ್ಕೊಂಡು ಅವ್ರು ಇನ್ನ ಎಜುಕೇಶನ್ ಇಲ್ಲ, ವಿದ್ಯಾಭ್ಯಾಸ ಇಲ್ಲ, ಅವರು ಹಿಂದುಳಿದವ್ರೆ. ಆ ಟ್ರೈಬ್ಸ್ ಆ ಗುಡ್ಡಗಾಡು ಪ್ರದೇಶ ಇದ್ದಾರೆ ಅವ್ರಿಗೆ. ಈಗಲೂ ಈ ಒಂದು ಟುಡೇನು ನಮ್ ಶಿರಾ ತಾಲೂಕ್ನಾಗೇನೆ ಒಳ್ಳೆ ಒಂದು ಗೊಲ್ಲಟ್ಟಿಗೆ ಹೋಗಕ್ ಕೆಲವು ಗೊಲ್ಲಟ್ಟಿಗೆ ಹೋಗಿ ದಾರಿಗಳಿಲ್ಲ. ಯಾರೋ ಈಗೀಗ ರಾಜಕಾರಣಿಗಳು ನಮ್ಮೆಲ್ಲ ಇದಾಗಿದ್ದ ಮೂರ್ತಿ ಮೇಷ್ಟ ಅಂತಾರೆಲ್ಲ ಒಂದ್ ಸ್ವಲ್ಪ ಓಡಾಡಕ್ ಮಾಡಿದ್ದಾರೆ. ನಾವು ಈಗ 10 ವರ್ಷ ಮುಂಚೆ ನಾವು ಸೈಕಲ್ ತಗೊಂಡ್ ಹೋಗ್ತಿರೋ ಒಂದೊಂದು ಗೊಲ್ಲರಟ್ಟಿಗೆ ನಮ್ ಶಿರಾ ತಾಲೂಕ್ನಾಗೆ. ಅಂತ ಪರಿಸ್ಥಿತಿಯಾಗ ಅದು ಗುಡಿಸಲು ಕಟ್ಕೊಂಡು ಬೆಂಕಿ ಬಿದ್ದು ಸುಟ್ಟು, ಅದು ಹೊರಕಾದರು ಹೊರಗಿದ್ದು ಹಾವು ಕಚ್ಚಿ ಅಲ್ಲೇ ಸತ್ತು, ಮಕ್ಕಳು ಮಳೆ ಬರ್ತಿದ್ರು ಮಗು ನಿಂತ್ಕೊಂಡು ಹೋಗಿ ಗುಡ್ಲಾಗಿರ್ಬೇಕು. ಅವೆಲ್ಲ ನೋಡ್ಬಿಟ್ರೆ ನಾವ್ ಎಜುಕೇಟೆಡ್ ನಮ್ಗೆ ಕಣ್ಣ ನೀರ್ ಬರ್ತೈತಿ. ಈಗ ಈ ಎಲ್ಲ ಸಮಾಜದಲ್ಲೆಲ್ಲ ಹಿಂಗಿರ್ತಾರಲ್ಲ, ನಮ್ಮರ್ ಯಾಕೆ ಇರಲ್ಲ ಅಂತ ಆ ಇದ್ರಿಂದ ಆ ತರ ನಾವು ಇರೋದು. ನಮ್ಗೆ ಆರ್ಥಿಕವಾಗಿ ರಾಜಕೀಯವಾಗಿ ಎಲ್ಲನ ನಾವ್ ಮೀಸಲಾತಿ ಸಿಕ್ಕಿ ನಾವು ಮುಂದೆ ಬರ್ಬೇಕು. ನಮ್ ಮುಂದೆ ಬಂದ್ರೆ ಎಲ್ಲಾ ಸಮಾಜ ಅಂತ ನಾವು ಬೆಳಿಬೋದು ಅಂತ ನಾವು ಈಗ ಕಾಡುಗೊಲ್ಲರು ನಾವು ರಿಸರ್ವೇಶನ್ಗೆ ಹೋರಾಡ್ತಾ ಇದ್ದೀವಿ. ಅವರು ತಪ್ಸಕ್ಕೆ ಶ್ರೀನಿವಾಸ ಆಗ್ಲಿ ಇನ್ನೊಬ್ರಾಗ್ಲಿ ನಮ್ಮನ್ನ ಓಟ್ ಹಾಕೊಂಡು ಉಪಯೋಗ ನಾವು ಗೋಲ್ಡ್ರೆ ಅವ್ರು ಗೋಲ್ಡ್ರೆ ಅಂತ ಒಟ್ಟಿಗೆ ಮಾಡ್ಕೊಂಡು ಹೋಗಿ ಅವ್ರು ಬೆಳೆಯಕ್ ಹೋಗ್ತಾರೆ. ಬಿಟ್ರೆ ಈ ಜನಾಂಗ ಹೆಂಗೈತಲ್ಲ, ಅವ್ರು ಬಂದ್ ನೋಡ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಇವ್ರು ನೇರ ಮಾಡಿ ನಮ್ ಲೆವೆಲ್ ತಗೊಂಡೋಗ್ಬೇಕು ಅಂತ ಯಾರು ಯೋಚನೆ ಮಾಡಲ್ಲ. ಆ ಶ್ರೀನಿವಾಸ್ ಅವರಲ್ಲ, ಶ್ರೀನಿವಾಸ್ ಅವರಲ್ಲ, ಟುಡೇ ಆರ್ ಟುಮಾರೋ ನಮ್ಮ ಜನಾಂಗ, ನಾನು ಹೇಳ್ತೀನಿ ಮುಂದಾಳತ್ವ, ಕಾರ್ ಇಟ್ಕೊಂಡು ಕೆರ ಮಾಡಿ ಕೊಳ್ಪಂಡಿ ಕಡೆ ಆಯ್ತೀನಿ. ಆ ಸ್ಟೇಜ್ ಐತೆ ನಮ್ಮ ಕಾಡುಗೋಲ್ರಿಂದ ಇಟ್ಟೈತೆ ಈಗ ಈಗ ಮಾಡಿರೋದಕ್ಕೆ. ಯಾಕೆ ಅಂದ್ರೆ ರಿಸರ್ವೇಶನ್ ಮಾಡಕ್ಕೋಸ್ಕರ ಇವ್ರು ವಿಧಾನಸೌಧ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ಅಲ್ಲೆಲ್ಲ ಅಡ್ಡಿಪಟ್ಟಿವ್ರೆ. ಅಲ್ಲಿ ರಾಜಕೀಯ ಐತೆ, ಎಕನಾಮಿಕ್ ಚೆನ್ನಾಗಿದ್ದಾರೆ, ಜನಗಳು ಇರ್ತಾರೆ, ಲಿಂಕ್ ಇರ್ತೈತೆ ಉತ್ತರ ನಾರ್ತ್ ಇಂಡಿಯಾದಾಗೆಲ್ಲ. ಆ ರೀತಿ ಅವೆಲ್ಲ ಗೊತ್ತಾಗಿ ಈಗ ಇದ್ದೀವಿ. ಈಗ ನಮ್ಮಂತವ್ರಿಗೆ ಎಜುಕೇಶನ್ ಗೊತ್ತೈತೆ, ಕೆಲವು ಜನಕ್ಕೆ, ನಮ್ಮ ಜನಕ್ಕೂ ಗೊತ್ತಿಲ್ಲ. ಮುಂದಿನ ಪರಿಸ್ಥಿತಿ ಹಿಂಗೆ ಹೋದ್ರೆ ಅವ್ರನ್ನ ಎಲ್ಲಿರ್ತಾರೆ ಅಲ್ಲಿ ಹೋಗಿ ಗೆರ ಮಾಡಕ್ಕೆ ನಾವು ಕಾಡುಗೊಲ್ಲರು ರೆಡಿ ಇದ್ದೀವಿ ಮುಖಂಡರು. ಅದರಿಂದ ಯಾವುದೇ ಕಾರಣಕ್ಕೂ ನಮ್ಮ ಕಾಡುಗೊಲ್ಲರು ಆ ಚಿಕ್ಕೋಡಿಯಲ್ಲಿ ಮಾಡಿದಂತ ಗೊಲ್ಲರ ಸಮಾವೇಶಕ್ಕೆ ಹೋಗಕೂಡ್ದು.